ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ಮಹಾಕುಂಭಮೇಳ 40 ದಿನಗಳಲ್ಲಿ 70 ದೇಶಗಳು ಪ್ರತ್ಯೇಕವಾಗಿ ವರ್ಷದಲ್ಲಿ ಗಳಿಸಲಾದ GDP ಸೃಷ್ಟಿಸುತ್ತೆ. ಇದು ಕೇವಲ ಧಾರ್ಮಿಕತೆ ಮಾತ್ರ ಅಲ್ಲ, ಬಹುದೊಡ್ಡ ಆರ್ಥಿಕತೆ. ನಾವು ಮಹಾಕುಂಭಮೇಳಕ್ಕೆ ಸಾಕ್ಷಿಯಾಗ್ತಾ ಇದ್ದೇವೆ. ಪ್ರತಿ 6 ವರ್ಷಕ್ಕೆ ಅರ್ಧ ಕುಂಭಮೇಳ, ಪ್ರತಿ 12 ವರ್ಷಕ್ಕೆ ಕುಂಭಮೇಳ, ಪ್ರತಿ 144 ವರ್ಷಕ್ಕೆ ಮಹಾಕುಂಭಮೇಳ ಜರುಗುತ್ತದೆ. ಈ ನಿಟ್ಟಿನಲ್ಲಿ ಮಹಾಕುಂಭಮೇಳ ಅತ್ಯಂತ ವಿಶೇಷವಾದದ್ದು. ಹಿಂದಿನ ಮಹಾಕುಂಭಮೇಳವನ್ನು ನೋಡಿದವರ ಲೆಕ್ಕ ನಮ್ಮ ಬಳಿ ಇಲ್ಲ. ಮುಂದಿನ ಮಹಾಕುಂಭ ಬರುವುದು 144 ವರ್ಷಗಳ ನಂತರ. ಅಲ್ಲಿಯವರೆಗೆ ಇಂದಿನ ಮಹಾಕುಂಭಕ್ಕೆ ಸಾಕ್ಷಿಯಾದವರು ಯಾರೂ ಇರುವುದೂ ಇಲ್ಲ. ಇದು ಇವತ್ತಿನ ವಿಶೇಷ. ಇದನ್ನು ನೋಡೋದಕ್ಕೂ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಆತ್ಮೀಯರೇ, ನೀವು ನಮ್ಮ ಭಾರತೀಯ ಇತಿಹಾಸ ಪರಂಪರೆಯನ್ನು ಗಮನಿಸ್ತಾ ಬನ್ನಿ. ನಮ್ಮ ದೇವಾಲಯಗಳು ಬ್ಯಾಂಕಿನ ರೀತಿಯಲ್ಲಿ, ಕೋರ್ಟಿನ ರೀತಿಯಲ್ಲಿ ಕೆಲಸ ಮಾಡ್ತಾ ಇತ್ತು. ರಾಜ ಮಹಾರಾಜರು ಆಡಳಿತಕ್ಕೆ ಬೇಕಾದ ಹಣವನ್ನು ಹಾಗೂ ಹೆಚ್ಚಿದ ಹಣವನ್ನು ಕೂಡ ದೇವಾಲಯಗಳಲ್ಲಿ ಇಡ್ತಾ ಇದ್ರು. ರಾಜನ ಸಮ್ಮುಖದಲ್ಲಿ, ಊರಿನ ಮುಖ್ಯಸ್ಥರ ಸಮ್ಮುಖದಲ್ಲಿ ತೀರ್ಮಾನ ಆಗದ ಅದೆಷ್ಟೋ ವ್ಯಾಜ್ಯಗಳು ದೇವಾಲಯದಲ್ಲಿ ತೀರ್ಮಾನ ಆಗ್ತಾ ಇತ್ತು. ಧರ್ಮದಲ್ಲಿ, ದೇವರಲ್ಲಿ ಜನರ ನಂಬಿಕೆಯ ಶಕ್ತಿ ಅತ್ಯದ್ಭುತವಾದದ್ದು. ಇಂತಹ ನಂಬಿಕೆ ಶತಶತಮಾನಗಳಿಂದ ಮುಂದುವರೆದುಕೊಂಡು ಬಂದಿದೆ. ಈಗ 45 ದಿನಗಳವರೆಗೆ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಜರುಗುತ್ತೆ. ನೀವು ನಿಮ್ಮ ಇತಿಹಾಸವನ್ನು ಗಮನಿಸಿ. ನಮ್ಮ ಹಬ್ಬಗಳು, ನಮ್ಮ ಮೇಳಗಳು, ನಮ್ಮ ಧಾರ್ಮಿಕ ರಿವಾಜುಗಳು ಕೇವಲ ಧಾರ್ಮಿಕತೆಯನ್ನು ಮಾತ್ರ ಬೋಧಿಸುತ್ತಿರಲಿಲ್ಲ. ಅದರ ಜೊತೆ ಜೊತೆಗೆ ಅದು ರಾಜ್ಯದ ಜನರ ಆರ್ಥಿಕತೆಯನ್ನು ವೃದ್ಧಿಸುವ ಕೆಲಸವನ್ನು ಮಾಡ್ತಾ ಇತ್ತು. ಇದು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇರೋ ವಿಚಾರ. ಆರ್ಥಿಕತೆಯ ಪರಿಣಾಮ ಎಷ್ಟು ಬದಲಾಗತ್ತೆ ಈ ಕುಂಭಮೇಳದಿಂದ ಅನ್ನೋದನ್ನ ನೋಡೋಣ. ಕುಂಭಮೇಳದ ನೆಂಟು ಅಮೃತ ಮಥನದ ಜೊತೆಗೆ ಬೆಸೆದುಕೊಂಡಿದೆ. ದೇವ ಮತ್ತು ಅಸುರರು ಅಮೃತ ಮಥನವನ್ನು ಮಾಡಿ ಅಮೃತವನ್ನು ಸೃಷ್ಟಿಸ್ತಾರೆ. ಅಮೃತ ಒಂದು ಕುಂಭದಲ್ಲಿ, ಅಂದರೆ ಮಡಿಕೆಯಲ್ಲಿರುತ್ತೆ. ಅದು ರಾಕ್ಷಸರ ಕೈಗೆ ಸಿಗಬಾರ್ದು ಎಂದು ಮಹಾವಿಷ್ಣು ಮೋಹಿನಿಯ ರೂಪವನ್ನು ಧರಿಸಿ ಅದನ್ನು ಅಪಹರಿಸಿ ಓಡುವಾಗ ಕುಂಭದಿಂದ 4 ಹನಿ ಅಮೃತ ಭೂಮಿಗೆ ಚೆಲ್ಲುತ್ತೆ. ಆ 4 ಹನಿಗಳು ಬಿದ್ದ ಜಾಗದಲ್ಲಿ ಇಂದಿಗೆ ಕುಂಭಮೇಳ ನಡೀತಾ ಇರುತ್ತೆ. ಆ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ ಆ ಸ್ಥಳಗಳು. ಮಹಾಕುಂಭದಲ್ಲಿ ಪಾಲ್ಗೊಂಡು ಇಲ್ಲಿ ಸ್ನಾನ ಮಾಡಿದ್ರೆ ಅದನ್ನ ಶಾಹಿ ಸ್ನಾನ ಎಂದು ಕರೀತಾರೆ. ಮರುಜನ್ಮ ಇರೋದಿಲ್ಲ, ಮೋಕ್ಷ ಸಿಗುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಹೀಗಾಗಿ ಕೋಟ್ಯಾಂತರ ಭಕ್ತರು, ನಂಬಿಕೆ ಉಳ್ಳವರು ಜಗತ್ತಿನ ಎಲ್ಲೆಡೆಯಿಂದ ಬಂದು ಇಲ್ಲಿ ಸೇರ್ತಾರೆ. ಇದನ್ನು ನಾವು ಇನ್ನೊಂದು ದೃಷ್ಟಿಯಿಂದ ಕೂಡ ನೋಡ್ಬೋದು. ಭಾರತಕ್ಕೆ ಇಷ್ಟೊಂದು ದೊಡ್ಡ ಮಟ್ಟದ ಸಮಾರಂಭ ಆಯೋಜಿಸುವ ಶಕ್ತಿ ಇದೆ ಮತ್ತು ಬಹುತೇಕ ಇದು ಶಾಂತಿಯುತವಾಗಿ ಮುಗಿದು ಹೋಗುತ್ತದೆ.
ದಿನವೊಂದಕ್ಕೆ 2.5 ಕೋಟಿ ಜನ ಬಂದರೂ ಯಾವುದೇ ಗಲಾಟೆ ಗಲಭೆ ಇಲ್ಲದೆ ಶಾಂತಿಯಿಂದ ಇಂಥ ಕಾರ್ಯಕ್ರಮವನ್ನು ನಡೆಸುವ ಯಶಸ್ಸು ಮತ್ತು ಶಕ್ತಿ ಭಾರತಕ್ಕಿದೆ. ಮಹಾಕುಂಭಮೇಳ 4000 ಹೆಕ್ಟಾರ್ ಪ್ರದೇಶದಲ್ಲಿ ಆಯೋಜಿಸಲಾಗಿದೆ. 1.5 ಲಕ್ಷ ಟೆಂಟುಗಳನ್ನು ನಿರ್ಮಿಸಲಾಗಿದೆ. ಇದೊಂದು ತಾತ್ಕಾಲಿಕ ನಗರವನ್ನು ಕಟ್ಟಿದಂತೆ ಎಂದರೆ ಉತ್ಪ್ರೇಕ್ಷೆ ಮಾತೇನಲ್ಲ. 45 ದಿನಗಳು ನಡೆಯುವ ಈ ಮಹಾಕುಂಭಮೇಳಕ್ಕೆ ಸರ್ಕಾರ ತೆಗೆದಿರುವ ಅಂದಾಜು ಸುಮಾರು 6,800 ಕೋಟಿಯಿಂದ 7,500 ಕೋಟಿ ರೂಪಾಯಿ. ಇದು ಬಹಳ ದೊಡ್ಡ ಮೊತ್ತ. ಇದನ್ನು ಈ ರೀತಿ ಧರ್ಮಕ್ಕೆ, ಧಾರ್ಮಿಕತೆಗೆ ಬಳಸುವ ಅವಶ್ಯಕತೆ ಏನಿತ್ತು ಅನ್ನೋರ್ಗೆ ಉತ್ತರ ಇದೆ. ಕುಂಭಮೇಳ 45 ದಿನಗಳ ಆಚರಣೆ. 40ರಿಂದ 45 ಕೋಟಿ ಜನರು ಭಾಗಿಯಾಗುವ ನಿರೀಕ್ಷೆ ಇದೆ. ಇದರಲ್ಲಿ ಸರಿಸುಮಾರು 10 ಲಕ್ಷಕ್ಕೂ ಮೀರಿದ ವಿದೇಶಿ ಪ್ರಜೆಗಳು ಅವರು ಕೂಡ ಇರ್ತಾರೆ. ಇವರೆಲ್ಲ 45 ದಿನ ಇಲ್ಲೇ ಇರೋದಿಲ್ಲ, ಬಂದು ಹೋಗುವವರ ಸಂಖ್ಯೆ ಹೆಚ್ಚಿರುತ್ತೆ. ಹೀಗಿದ್ರೂ ಕೂಡ ಪ್ರತಿದಿನದ ಸರಾಸರಿ 2.5 ಕೋಟಿ ಎನ್ನಲಾಗ್ತಾ ಇದೆ. ಪ್ರತಿಯೊಬ್ಬರ ಸರಾಸರಿ ಖರ್ಚು 5,000ರಿಂದ 6,000 ರೂಪಾಯಿ ಎಂದಿಟ್ಕೊಂಡ್ರು 45 ದಿನಗಳಲ್ಲಿ ಆಗುವ ಒಟ್ಟು ವಹಿವಾಟು 2.5 ಲಕ್ಷ ಕೋಟಿ ರೂಪಾಯಿ ಮೀರಿರುತ್ತೆ. ನಿಮಗೆಲ್ಲ ಗೊತ್ತಿರಲಿ, ಇದು ಕೇವಲ ಅಂದಾಜು ಸಂಖ್ಯೆ. ಈ ಸಂಖ್ಯೆಯನ್ನು ಮೀರಿದ ವಹಿವಾಟು ಖಂಡಿತವಾಗ್ಲೂ ಆಗುತ್ತೆ. ಡಾಲರ್ ಲೆಕ್ಕಾಚಾರದಲ್ಲಿ 30 ಬಿಲಿಯನ್ ಮೀರಿಸುತ್ತೆ. ಈ ಸಂಖ್ಯೆ ಎಷ್ಟು ದೊಡ್ಡದು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಕಳೆದ ವರ್ಷದ GDP ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಸರಿಸುಮಾರು 70ಕ್ಕೂ ಹೆಚ್ಚು ದೇಶಗಳು GDP 30 billion ಡಾಲರ್ಗಿಂತ ಕಡಿಮೆ ಇದೆ. ಅಂದರೆ ಗಮನಿಸಿ, ಇಡೀ ದೇಶದ ವರ್ಷದ ಪೂರ್ತಿ ವಹಿವಾಟು 30 ಬಿಲಿಯನ್ ಡಾಲರ್ಗಿಂತ ಕಡಿಮೆ. ಅದನ್ನು ಭಾರತದ ಒಂದು ಧಾರ್ಮಿಕ ಮೇಳ ಕೇವಲ 45 ದಿನಗಳಲ್ಲಿ ಸಾಧಿಸಿಬಿಡುತ್ತೆ. ಇದು ಭಾರತದ ತಾಕತ್ತು. ಭಾರತವನ್ನು ಇಂದಿಗೂ 5ನೇ ಅತಿ ದೊಡ್ಡ ಆರ್ಥಿಕತೆ ಅಂತಾರೆ. ಆದರೆ ನಿಮಗೆ ಗೊತ್ತಿರಲಿ, ಲೆಕ್ಕಕ್ಕೆ ಸಿಕ್ಕ ಹಣವನ್ನು ಮಾತ್ರ GDP ಲೆಕ್ಕಾಚಾರದಲ್ಲಿ ಪರಿಗಣಿಸಲಾಗುತ್ತೆ. ಭಾರತದಂತಹ ಅತಿ ದೊಡ್ಡ ದೇಶದಲ್ಲಿ ಲೆಕ್ಕಕ್ಕೆ ಸಿಗದ, ಅಂದ್ರೆ ನಗದು ಮೂಲಕ ಮಾಡಿದ ಖರ್ಚನ್ನು ಟ್ರೇಸ್ ಮಾಡೋದಾದ್ರೂ ಹೇಗೆ? ಆ ಲೆಕ್ಕದಲ್ಲಿ ನೋಡೋದಾದ್ರೆ 3ನೇ ಆರ್ಥಿಕತೆ ಅಥವಾ 2ನೇ ಆರ್ಥಿಕತೆ ಅಂದ್ರೂ ತಪ್ಪಾಗೋದಿಲ್ಲ. ಭಾರತದ ಬಹುತೇಕ ಎಲ್ಲ ಮಹಾನಗರಗಳಿಂದ ಪ್ರಯಾಗ್ರಾಜ್ಗೆ ಹೊರಡಲು ವಿಮಾನದ ಸೌಲಭ್ಯ ಕಲ್ಪಿಸಲಾಗಿದೆ. ವಿಮಾನದ ದರಗಳಲ್ಲಿ 10ರಿಂದ 400% ಏರಿಕೆ ಕಂಡಿದೆ. ವಿಮಾನ ಸಂಸ್ಥೆಗಳು ಮುಂದಿನ 45 ದಿನಗಳಲ್ಲಿ ವರ್ಷದ ಲಾಭವನ್ನು ಪಡೆದುಕೊಳ್ಳುತ್ತೆ. 2016ರ ಕುಂಭಮೇಳಕ್ಕೆ ಬಂದಿದ್ದ ಜನರಿಗಿಂತ 5 ಪಟ್ಟು ಹೆಚ್ಚು ಜನರು ಈ ಸತಿ ಬರ್ತಾರೆ ಅಂತ ಅಂದಾಜು ಮಾಡಲಾಗಿದೆ. ಹೀಗೆ ಬಂದವರು 2016ಕ್ಕಿಂತ 20 ಪಟ್ಟು ಹೆಚ್ಚು ಹಣವನ್ನು ಈ ಬಾರಿ ಖರ್ಚು ಮಾಡ್ತಾ ಇದ್ದಾರೆ.
ಭಾರತದ ದೊಡ್ಡ ಹಬ್ಬವಾದ ದೀಪಾವಳಿ ಮತ್ತು ಒಟ್ಟಾರೆ ದೇಶದಲ್ಲಿ ನಡೆಯುವ ಮದುವೆ ಬಜೆಟ್ ಎಲ್ಲವನ್ನೂ ಸೇರಿಸಿದ್ರೆ ಅದರ 60ರಿಂದ 70% ಕುಂಭಮೇಳದಲ್ಲಿ 45 ದಿನಗಳಲ್ಲಿ ಉತ್ಪತ್ತಿಯಾಗುತ್ತೆ. 10 ಲಕ್ಷಕ್ಕೂ ಮೀರಿದ ವಿದೇಶಿ ಭಕ್ತರು ಭಾರತಕ್ಕೆ ಫಾರಿನ್ ಎಕ್ಸ್ಚೇಂಜ್ ಹೆಚ್ಚಳಕ್ಕೆ ಕಾರಣ ಆಗುತ್ತೆ. ಇದರಿಂದ ಹೆಚ್ಚು ಕಡಿಮೆ 40,000 ಕೋಟಿ ರೂಪಾಯಿ ಆದಾಯ ಬರೋ ಸಾಧ್ಯತೆ ಇದೆ. ಇದರಲ್ಲಿ 5,000 ಕೋಟಿ ರೂಪಾಯಿಯನ್ನು ಈ 4 ನಗರಗಳಲ್ಲಿನ ಮೂಲಭೂತ ಸೌಲಭ್ಯದ ಹೆಚ್ಚಳಕ್ಕೆ ಬಳಸಿಕೊಳ್ಳುವ ಇರಾದೆಯನ್ನು ಸರ್ಕಾರ ವ್ಯಕ್ತಪಡಿಸಿದೆ. ಇನ್ನು ಇಷ್ಟೊಂದು ಜನ ಸೇರಿದ ಮೇಲೆ ಊಟ, ತಿಂಡಿ, ಕಾಫಿ, ಟೀ, ಕೂಲ್ ಡ್ರಿಂಕ್ಸು, ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಹೇಳೋದಾದ್ರೆ 45 ದಿನದಲ್ಲಿ ಊಟ ತಿಂಡಿಯ ವಹಿವಾಟು 20,000 ಕೋಟಿ ರೂಪಾಯಿ ಮೀರಿರುತ್ತಂತೆ. ಅದೆಷ್ಟು ದೊಡ್ಡ ಆರ್ಥಿಕತೆ ಅಂದರೆ ಧಾರ್ಮಿಕ ವಸ್ತುಗಳಾದ ದೀಪ, ಧೂಪ, ಕರ್ಪೂರ, ಅರಿಶಿಣ, ಕುಂಕುಮ, ದಾರ, ತಾಯ್ತಗಳು, ನೆನಪಿನ ಕಾಣಿಕೆ ಇವುಗಳ ವಹಿವಾಟು 20,000 ಕೋಟಿ ರೂಪಾಯಿ ಮೀರುತ್ತೆ ಅಂತಾರೆ. ಕರಕುಶಲ ವಸ್ತುಗಳು ಅಂದರೆ ಹ್ಯಾಂಡಿಕ್ರಾಫ್ಟ್ ಮಾರಾಟ 5,000 ಕೋಟಿ ರೂಪಾಯಿ ಮೀರಿರುತ್ತೆ ಎನ್ನಲಾಗಿದೆ. ಬೇರೆ ನಗರಗಳಿಂದ ಬಂದು ಹೋಗುವವರ ಖರ್ಚು ಪಕ್ಕಕ್ಕಿಡಿ, ಕೇವಲ ಕುಂಭಮೇಳದಲ್ಲಿನ ಓಡಾಟ ಅಂದರೆ ಬೋಟ್ ರೈಡು, ಹೆಲಿಕಾಪ್ಟರ್ ಪ್ರದಕ್ಷಿಣೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡಾಟದ ಖರ್ಚು, ಹೀಗೆ ಒಟ್ಟಾರೆ ಟ್ರಾನ್ಸ್ಪೋರ್ಟೇಷನ್ನಿಂದ 10,000 ಕೋಟಿ ರೂಪಾಯಿ. ಜೊತೆಗೆ ಸಣ್ಣ ಪುಟ್ಟ ವ್ಯಾಪಾರಿಗಳಿಂದ ದೊಡ್ಡ ದೊಡ್ಡ ವ್ಯಾಪಾರಿಗಳವರೆಗೂ ಈ ಮಹಾ ಕುಂಭಮೇಳ ಅಮೃತವನ್ನು ಹಂಚ್ತಿದೆ ಅಂದರೆ ತಪ್ಪಾಗಲಾರದು. ಆಟೋ ಡ್ರೈವರ್ನಿಂದ ಹಿಡಿದು ದೊಡ್ಡ ಹೋಟೆಲ್ ಮಾಲೀಕರವರೆಗೂ ಎಲ್ಲರಿಗೂ ವರ್ಷದ ವಹಿವಾಟು 45 ದಿನಗಳಲ್ಲಿ ಆಗೋದು ಗ್ಯಾರಂಟಿ. ಆತ್ಮೀಯರೇ, ಭಾರತದ ಇತಿಹಾಸವನ್ನು ಒಮ್ಮೆ ಗಮನಿಸಿ ನೋಡಿ. ಧಾರ್ಮಿಕತೆ ಮತ್ತು ಆರ್ಥಿಕತೆ ಎರಡೂ ಸಹ ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಧಾರ್ಮಿಕತೆ ಒಂದು ಧರ್ಮ ಹಾಗೂ ಆರ್ಥಿಕತೆ ಚೈತನ್ಯ. ಜಗತ್ತಿನ ಒಂದಲ್ಲ ಎರಡಲ್ಲ ನೂರಾರು ದೇಶಗಳ ಒಂದು ವರ್ಷದ ಪ್ರತ್ಯೇಕ ಪೂರ್ಣ ವಹಿವಾಟಿನ ಮೊತ್ತವನ್ನು ಭಾರತದ ಒಂದು ಧಾರ್ಮಿಕ ಕಾರ್ಯಕ್ರಮ ಕೇವಲ 45 ದಿನಗಳಲ್ಲಿ ಸಾಧಿಸಿಬಿಡುತ್ತೆ ಎನ್ನುವುದು ನಮಗೆಲ್ಲ ಗೊತ್ತಿರೋ ವಿಚಾರ. ನಾವೆಷ್ಟು ಬಲಿಷ್ಠ ರಾಷ್ಟ್ರ ಎನ್ನೋದನ್ನು ತೋರಿಸುತ್ತೆ. ನಮ್ಮಲ್ಲಿರುವ ಒಂದಿಷ್ಟು ಋಣಾತ್ಮಕ ಅಂಶಗಳನ್ನು ತಿದ್ದುಕೊಂಡ್ರೆ ಭಾರತ ಮರಳಿ ವಿಶ್ವಗುರು ಆಗಬಹುದು. ಅದಕ್ಕೂ ಮುನ್ನ ನಮ್ಮದು ಎನ್ನುವ ಸಾತ್ವಿಕ ಹೆಮ್ಮೆ ನಮ್ಮಲ್ಲಿ ಮೂಡಬೇಕು. ನಾವು ನೂರಾರು ದೇಶಕ್ಕಿಂತ ಉತ್ತಮವಾಗಿದ್ದೇವೆ. ನಮಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, ನಮ್ಮದು ಪುರಾಣ ಇದೆ, ಪುರಾತನ ಸಂಸ್ಕೃತಿ ಇದೆ ಎನ್ನುವ ವಿಶ್ವಾಸ ಹೆಮ್ಮೆಯೊಂದಿಗೆ ನಾವು ಬೇರೂರಬೇಕು. ಆಗ ವಿಶ್ವದ ನಂಬರ್ 1 ಆರ್ಥಿಕತೆಯಾಗಿ ಭಾರತ ಹೊರಹೊಮ್ಮೋದರಲ್ಲಿ ಅತಿಶಯೋಕ್ತಿ ಏನೂ ಇರೋದಿಲ್ಲ. ಏನಂತೀರಿ? ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.